ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ ಅಕ್ಕಿ ಹಿಟ್ಟಿಂದ ಹೆಂಗೆ talipattu ಮಾಡೋದು ಅಂತೇಳಿ. ಎಲ್ಲರಿಗೂ ಗೊತ್ತಿರುತ್ತೆ, ಆದರೂ ಕೆಲವೊಬ್ಬರು ಕೇಳಿದರು, ನನಗೆ ಕಮೆಂಟ್ ಮಾಡಿದರು talipattu ಹೇಗೆ ಮಾಡೋದು ಅಂತೇಳಿ. ತಾಲಿಪಟ್ಟನ್ನು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಸಾಮಾನ್ಯ ಬರೀ ಅಕ್ಕಿ ಹಿಟ್ಟಲ್ಲೂ ಮಾಡ್ತಾರೆ, ಬರೀ ರಾಗಿ ಹಿಟ್ಟಲ್ಲೂ ಮಾಡ್ತಾರೆ, ಆಮೇಲೆ ಜೋಳದ ಹಿಟ್ಟು, ಕಡಲೆ ಹಿಟ್ಟು, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಥರದ್ದು ಹಿಟ್ಟನ್ನು ಮಿಕ್ಸ್ ಮಾಡಿ ಕೂಡ ಮಾಡ್ತಾರೆ. ಅದು ಯಾರವ್ರಿಗೆ ಯಾವ ಥರ ಇಷ್ಟನೋ ಆ ಥರ ಮಾಡ್ಕೋತಾರೆ. ನಾವಿಲ್ಲಿ ಎಲ್ಲ ಥರನೂ ಮಾಡ್ತೀವಿ. ಜಾಸ್ತಿ ಮಾಡೋದು ಅಕ್ಕಿ ಹಿಟ್ಟಲ್ಲೇ ಸಪ್ರೇಟ್, ಬರೀ ಒಂದು ಅಕ್ಕಿ ಹಿಟ್ಟನ್ನು ಬಳಸ್ಬಿಟ್ಟೆ talipattu ಮಾಡ್ತೀವಿ. ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಹೊಸದಾಗಿ ಕಲಿತಾ ಇರೋರಿಗೆ ಇದು ತುಂಬ ಸುಲಭ. ಹಾಗಾಗಿ ಬನ್ನಿ ಇದಕ್ಕೆ ಏನೇನು ಬೇಕು ಅಂತೇಳಿ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬಟ್ಲಲ್ಲಿ ಸಬ್ಬಕ್ಕಿ ಸೊಪ್ಪು ಅಥವಾ ಸಬ್ಸಿಗೆ ಸೊಪ್ಪು ಅಂತ ಏನು ಕರಿತೀವಿ ಅದನ್ನು ಸಣ್ಣದಾಗಿ ನೀಟಾಗಿ ತೊಳೆದ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಕ್ಯಾರೆಟನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ 1.5 ಕಪ್ಪು ಅಕ್ಕಿ ಹಿಟ್ಟಲ್ಲಿ ಮಾಡ್ತಾ ಇರೋದು. ಹಾಗಾಗಿ ನಾನಿಲ್ಲಿ ಒಂದು ಬಟ್ಲಷ್ಟು, ಅಂದರೆ ಮುಕ್ಕಾಲು ಬಟ್ಲಿದೆ ಅಂದ್ಕೋತೀನಿ. ಕೊತ್ತಂಬರಿ, ಆಮೇಲಿಂದ ಕಾಯಿ, ಹಸಿ ಈರುಳ್ಳಿ, ಜೀರಿಗೆ, ನಾನಿಲ್ಲಿ ಏನೆಲ್ಲ ತೋರಿಸ್ತಿದ್ದೀನಿ ಒಂದು ಸಲ ಹಂಗೆ ಅಬ್ಸರ್ವ್ ಮಾಡ್ಕೊಳ್ಳಿ. ಕೊತ್ತಂಬರಿ ಸ್ವಲ್ಪ ತೊಗೊಂಡ್ರೆ ಸಾಕು. ಹಸಿಮೆಣಸಿಕಾಯಿ, ಕರಿಬೇವು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ, ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಇದನ್ನು ತುರ್ಕೋಬೋದು. ಈರುಳ್ಳಿ ನಾವು ಹೊಸದಾಗಿ ಮಾಡ್ತಾಯಿದ್ರೆ ತುರ್ಕೊಂಡ್ರೆ ಬೆಟರ್ ಅಂತ ಹೇಳ್ತೀನಿ ನಾನು, ಯಾಕಂದರೆ ಅದು ನಿಮಗೆ ಲಟ್ಟಿಸ್ಲಿಕ್ಕೆ ಅಥವಾ ತಟ್ಟಲಿಕ್ಕೆ ಸುಲಭ ಆಗುತ್ತೆ. ನಾನಿಲ್ಲಿ ಒಂದು ನೀರು ಕುಡಿಯೋ ಕಪ್ಪಲ್ಲಿ 1 ಕಪ್ ನೀರನ್ನು ಹಾಕ್ತಾಯಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ರುಚಿಗೆ ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಉಪ್ಪನ್ನು ಸ್ವಲ್ಪ ಜಾಸ್ತಿನೇ ಹಾಕಿ, ನೀರು ಕುದ್ದಾದಮೇಲೆ 1 ಕಪ್ಪು ಅಕ್ಕಿ ಹಿಟ್ಟನ್ನು ಅದಕ್ಕೆ ಹಾಕ್ಬಿಟ್ಟು ಸ್ಟವನ್ನು ಆಫ್ ಮಾಡಿಬಿಟ್ಟು ನೀಟಾಗಿ ಅದನ್ನೆಲ್ಲ ಸರಿ ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಜಿಗಿ ಬರುತ್ತೆ. ಇದೇನು talipattu ಮಾಡುವಾಗ ಕಿತ್ತೋಗೋದಿಲ್ಲ. ಹೊಸದಾಗಿ ಮಾಡೋರಿಗೆ ಇದು ಸುಲಭ ಅಂತೇಳಿ ನಾನು ಈ ಥರ ತೋರಿಸ್ತಾ ಇದ್ದೀನಿ. ಹಸಿ ಹಿಟ್ಟಿಗೆ ನೀರನ್ನು ಹಾಕೊಂಡು ಕೂಡ ಆ ಥರನೂ ತಟ್ಬೋದು, ಬಟ್ ಹೊಸದಾಗಿ ಕಲಿಯೋರಿಗೆ ಅವ್ರಿಗೆ ಈ ವಿಧಾನ ತುಂಬ ಸುಲಭ ಆಗುತ್ತೆ. ಹಾಗಾಗಿ ನಾನು ಇದು ತೋರಿಸ್ತಾ ಇದ್ದೀನಿ. ನೀಟಾಗಿ ಈ ಥರ ಎಲ್ಲ ಇದನ್ನು ಮಾಡ್ಕೊಂಡ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಹಾಗೆ ಬಿಡಿ. ನಾನಿಲ್ಲಿ 1.5 ಕಪ್ ಅಂತ ಹೇಳ್ಬಿಟ್ಟು 1 ಕಪ್ಪು ಅಕ್ಕಿ ಹಿಟ್ಟು ಯಾಕೆ ಹಾಕಿದೆ ಅಂತಂದರೆ, ನಾನಿಲ್ಲಿ ನಿಮಗೆ ಎರಡು ವಿಧಾನದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗಾಗಿ ನಾನು ನಿಮಗೆ ಆ ಥರ ಮಾಡ್ತಾ ಇರೋದು. ಇದು ಸ್ವಲ್ಪ ಉಗುರು ಬೆಚ್ಚಗೆ ಇದ್ದಂಕಲೆ ಏನು ಮಾಡ್ತಾಯಿದ್ದೀನಿ, ನಾನೊಂದು ಅರಿವಣಕ್ಕೆ ಹಾಕೊಂಡ್ಬಿಟ್ಟು ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಗಂಟುಗಳು ಇಲ್ಲದೆ ಇರೋ ಥರ ಎಲ್ಲ ಇದಕ್ಕೆ ಇವಾಗಲೇ ಹಾಕೋಬಿಡ್ತೀನಿ. ಐಟಮ್ಸ್ಗಳೆಲ್ಲ ಹಾಕ್ಕೊಂಡೇ ನಾದ್ಕೋತೀನಿ. ಅರಿಶಿನ ನಿಮಗೆ ಬೇಕಿದ್ದರೆ ಹಾಕೋಬೋದು, ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ನಾನು ಇವಾಗ ಏನು ಮಾಡ್ತಾಯಿದ್ದೀನಪ್ಪ, ಸ್ವಲ್ಪ ಅರಿಶಿನವನ್ನು ಹಾಕೋತಾ ಇದ್ದೀನಿ. ನಿಮಗೆ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಹಾಕೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ, ಕಲರ್ ಕೂಡ ಚೆನ್ನಾಗಿರುತ್ತೆ. ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ ಕ್ಯಾರೆಟು ತುರಿದಿಟ್ಕೊಂಡಿರೋದು, ಹಾಗೆ ಸಬ್ಸಿಗೆ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಈರುಳ್ಳಿ, ತೆಂಗಿನಕಾಯಿ ಒಂದು ಬಟ್ಲು, ಜೀರಿಗೆ, ಆಮೇಲಿಂದ ಯಾವುದದು ಹಾಕಿದ್ದದು ಕರಿಬೇವಿನ ಸೊಪ್ಪು, ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ನೋಡಿ, 1 ಕಪ್ಪು ನೀರಿಗೆ 1 ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ನೀವು ಇದಕ್ಕೇನು ಬೇರೆ ಏನು ಮಿಕ್ಸ್ ಮಾಡ್ಕೊಳ್ಳದೆ ಇರೋ ಥರ ನಿಮ್ಮ ಮಾಡ್ತಾ ಇದ್ದ ಏನು ಎಣ್ಣೆ ಹಾಕಿ ತಟ್ತೀನಿ ಅಂತಂದರೆ ಇಷ್ಟೇ ಸಾಕು, ಇಷ್ಟೇ ಸಾಕು. ಇಲ್ಲೇನು ತೋರಿಸ್ತಾ ಇದ್ದೀನಿ ಹದ, ಈರುಳ್ಳಿನಲ್ಲೂ ಸ್ವಲ್ಪ ನೀರಿನಂಶ ಇರುತ್ತೆ, ಹಂಗಾಗಿ ಸ್ವಲ್ಪ ಕರೆಕ್ಟ್ ಹದಕ್ಕೆ ಬರುತ್ತೆ. ಕೆಲವೊಂದಿಟ್ಟು ಸ್ವಲ್ಪ ಹೆಚ್ಚು ಕಡಿಮೆ ನೀರು ಹಿಡಿಯುತ್ತೆ ಅಂತ ಇಟ್ಕೊಳ್ಳಿ. ಬಟ್ ಈ ಒಂದು ಹದ ಇತ್ತು ಅಂತಂದರೆ ನೀವು ನೀಟಾಗಿ ಎಣ್ಣೆ ಹಾಕ್ಬಿಟ್ಟು ತಟ್ಟಿ ಸುಡ್ಬೋದು. ನಾನಿಲ್ಲಿ ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ, ನಾವು ಜಾಸ್ತಿ ಎಣ್ಣೆ ಹಚ್ಚಿ ತಟ್ಟೋದಿಲ್ಲ, ಒಂಥರ ಚಪಾತಿ ಲಟ್ಸೋ ಥರ ಲಟ್ಸೋದ್ರಿಂದ ನಾನು ಇದಕ್ಕೆ ಇನ್ನೂ ಒಂದು ಅರ್ಧ ಕಪ್ಪು ಹಿಟ್ಟನ್ನು ಹಾಕೋತಾ ಇದ್ದೀನಿ, ಅಕ್ಕಿ ಹಿಟ್ಟನ್ನು. ಉಪ್ಪು ಕೂಡ ಹಾಕ್ಕೊಂಡು ನೀವು ಉಪ್ಪು ಸ್ವಲ್ಪ ತಿಂದು ನೋಡಿಬಿಟ್ಟು ಉಪ್ಪು ಹಾಕೋಬೋದು. ಅದು ಆಲ್ರೆಡಿ ಹಿಟ್ಟು ನೀರಲ್ಲಿ ಬೆಂದಿರೋದ್ರಿಂದ ನಿಮಗೇನು ಹೊಟ್ಟೆ ಏನು ಕೆಡೋದು ಸ್ವಲ್ಪ ತಿನ್ನೋದ್ರಿಂದ. ನಾನಿಲ್ಲಿ ಏನು ಮಾಡ್ತಾ ಇದ್ದೀನಪ್ಪ ಅಂದರೆ, ನಾನು ಚಪಾತಿ ಥರ ಲಟ್ಸೋದ್ರಿಂದ ಇನ್ನೂ ಒಂದು ಅರ್ಧ ಕಪ್ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಉಪ್ಪು ಎಲ್ಲ ಕರೆಕ್ಟಾಗಿ ಹಿಡಿಯೋ ಥರ, ಉಪ್ಪು ಖಾರ ಅದು. ಇನ್ನು ಕೆಲವರು ಅದೇ ಹೇಳಿದ್ನಲ್ವ, ಎಲ್ಲ ಥರ ಹಿಟ್ಟುಗಳನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಇನ್ನು ಕೆಲವರು ಟೊಮೊಟೊ ಕೂಡ ಹಾಕೋತಾರೆ, ಅದು ಅವ್ರವ್ರ ಇಷ್ಟ. ಬಟ್ ಈ ಥರ ಸಿಂಪಲಾಗಿ ಕಲಿಯೋ ಅಂಥವ್ರು ಇಷ್ಟನ್ನು ಮಾಡಿ. ನೀವು ಹೊಸದಾಗಿ ಕಲಿತಾ ಇದ್ದೀರ ಅಂತಂದರೆ ಈರುಳ್ಳಿನೂ ಕೂಡ ತುರ್ಕೊಳ್ಳಿ. ತುರ್ಕೊಳ್ಳೋದ್ರಿಂದ ನಿಮಗೆ ಉಜ್ಜುವಾಗ ಈಸಿ ಆಗುತ್ತೆ, ಎಣ್ಣೆನೂ ಕೂಡ ಕಡಿಮೆ ಹಿಡಿಯುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ತಟ್ಟುವಾಗ ಏನಾಗುತ್ತಪ್ಪ ಅಂದರೆ ನೀವು ಎಣ್ಣೆ ಜಾಸ್ತಿ ಬಳಸಲೇಬೇಕಾಗುತ್ತೆ. ಎಣ್ಣೆ ಜಾಸ್ತಿ ತಿನ್ನೋದು ಅಷ್ಟು ಒಳ್ಳೆಯದಲ್ಲ ಅಂತ ನಿಮಗೆ ಗೊತ್ತಲ್ವಾ, ಹಾಗಾಗಿ ಹೇಳ್ತಾ ಇರೋದು. ನಾನಿಲ್ಲಿ ಎರಡು ಥರ ತೋರಿಸ್ತೀನಿ ನಿಮಗೆ ಹೇಗೆ ಅಂತೇಳಿ. ನೀಟಾಗಿ ಎಲ್ಲದನ್ನು ಈ ಥರ ನಾದ್ಕೊಳ್ಳಿ. ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಇದನ್ನು ಮಾಡಿ ಇನ್ನೊಂದು ಸಲ ನಾದ್ಕೊಳ್ಳಿ, ಸ್ವಲ್ಪ ಅಂಟ್ರಿಸೋದು ಕಡಿಮೆ ಆಗುತ್ತೆ ಅಂತೇಳ್ಬಿಟ್ಟು. ಆಮೇಲೆ ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆಗಳನ್ನು ಹಾಕ್ಕೊಂಡು ಲಟ್ಟಿಸ್ಕೊಂಡು ಸುಡಬೇಕಾಗುತ್ತೆ. ನೋಡಿ, ಈ ಥರ ಫೈನಲಿ ಹಿಂಗಾಯ್ತು. ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ ಒಂದು ಸಪ್ರೇಟ್ ಸ್ಟೀಲಿನ ಪಾತ್ರೆಗೆ ಹಾಕಿಟ್ಕೋತಾ ಇದ್ದೀನಿ. ಅಷ್ಟು ದೊಡ್ಡದಲ್ಲಿ ಜಾಗ ಆಗೋದಿಲ್ಲ ಅಂತೇಳಿ ಈ ವೀಡಿಯೋದೆಲ್ಲ ಮಾಡ್ತಾ ಇರ್ತೀನಲ್ವ, ಅದು ಉಜ್ಜಬೇಕಾದ್ರೆ ಸ್ವಲ್ಪ ಕೈ ಕೈಗೆಲ್ಲ ಸಿಗ್ತಾ ಇರುತ್ತೆ, ಹಂಗಾಗಿ ತೆಗೆದ್ಬಿಟ್ಟು ಇದಕ್ಕೆ ಹಾಕ್ಕೊಂಡೆ. ನಾನಿಲ್ಲಿ ಒಂದು ಮೀಡಿಯಮ್ಮು ಸ್ವಲ್ಪ ನಿಂಬೆಹಣ್ಣಿನ ಗಾತ್ರಕ್ಕಿಂತ ಜಾಸ್ತಿ ತೊಗೊಂಡಿದ್ದೀನಿ, ಸ್ವಲ್ಪ ನಾನು ದೊಡ್ಡದಾಗಿ ಉಜ್ತೀನಿ, ಹಾಗಾಗಿ ನೀವು ಬೇಕಾದ್ರೆ ಸ್ವಲ್ಪ ಚಿಕ್ಕದೇ ತೊಗೋಬೋದು. ಚಿಕ್ಕ ತೊಗೊಂಡ್ಬಿಟ್ಟು ಚಪಾತಿ ಹೆಂಗೆ ಲಟ್ಟಿಸ್ತೀರೋ ಅದೇ ಥರ ಜಾಸ್ತಿ ಒತ್ತಡವನ್ನು ಹಾಕಬಾರ್ದು. ಚಪಾತಿ ಉಜ್ಬೇಕಾದ್ರೆ ಹೆಂಗೆ ಒತ್ತುತ್ತೀವಿ ಆ ಥರ ಒತ್ತಬಾರ್ದು, ಹಂಗೆ ಮೆದುವಾಗಿ ಉಜ್ಕೊಂಡು ಬರಬೇಕು. ಹಗುರವಾಗಿ ಉಜ್ಜೋದು ಅಂತ ಹೇಳ್ತೀವಲ್ಲ, ಆ ಥರ ಉಜ್ಕೋಬೇಕು. ಸೈಡಿಗೆ ಈ ಥರ ಒಂದು ಇದು ಮಾಡ್ಕೊಳ್ಳಿ, ಅರ್ಗ ಅರಿಬಾರ್ದು ಅಂತೇಳಿ ನೀಟಾಗಿ ಈ ಥರ ಮಾಡ್ಕೊಂಬಿಟ್ಟು ಚಪಾತಿ ಹೆಂಗೆ ಲಟ್ಟಿಸ್ತೀರೋ ಹಂಗೆ ಲಟ್ಟಿಸ್ಬೇಕು. ಆದರೆ ಜಾಸ್ತಿ ಒತ್ತಡವನ್ನು ಹಾಕ್ಬಾರ್ದು, ಜಾಸ್ತಿ ಒತ್ತಿ ಲಟ್ಟಿಸ್ಬಾರ್ದು. ಒತ್ತಿದ್ರೆ ಏನಾಗುತ್ತಪ್ಪ ಅಂತಂದರೆ ಕೆಳಗಡೆ ಅಂಟ್ಕೊಳ್ಳುತ್ತೆ, ಇಲ್ಲ ಅಂತಂದರೆ ಮೇಲೆ ಹತೋಟಿಗಾದರೂ ಕೂಡ ಅಂಟ್ಕೊಳ್ಳುತ್ತೆ. ಹಾಗಾಗಿ ನೀಟಾಗಿ ಉಜ್ಕೊಳ್ಳಿ, ಎಲ್ಲೂ ಕೂಡ ಅರಿಯೋದಿಲ್ಲ, ಯಾಕಂದರೆ ಜಿಗಿ ಹಾಕಿರ್ತೀವಲ್ವ ನೀರಲ್ಲಿ, ಹಾಗಾಗಿ ಜಿಗಿ ಹಾಕಿರೋದ್ರಿಂದ ಎಲ್ಲೂ ಕೂಡ ಅರಿಯೋದಿಲ್ಲ, ಅದು ಚೆನ್ನಾಗಿ ಬರುತ್ತೆ. ನೀವೆಷ್ಟು ತೆಳ್ಳಗೆ ಬೇಕಾದರೂ ಉಜ್ಕೋಬೋದು, ಆಯಿತಾ. ಈರುಳ್ಳಿ ಹೆಚ್ಚು ಹಾಕೋದು ಏನಕ್ಕಪ್ಪ ಅಂದರೆ ಆ ಈರುಳ್ಳಿ ಬಾಯಿಗೆ ಸಿಕ್ಕರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಅಂತೇಳಿ ಹೆಚ್ಚಾಕ್ತಾರೆ. ನೀವು ಹೊಸ್ದಾಗಿ ಮಾಡ್ತಾಯಿದ್ರೆ ಏನಾಗುತ್ತೆ, ಅದು ಈರುಳ್ಳಿ ಹೆಚ್ಚು ಹಾಕೋದ್ರಿಂದ ನಿಮಗೆ ಸ್ವಲ್ಪ ಉಜ್ಜೋದು ಅಥವಾ ಏನೋ ಅದು ಎಣ್ಣೆ ಹಾಕ್ಬಿಟ್ಟು ತಟ್ತಿರಲ್ಲ, ಅವಾಗ ಸ್ವಲ್ಪ ನಿಮಗೆ ಕಷ್ಟ ಅಂತ ಅನಿಸುತ್ತೆ. ಹಾಗಾಗಿ ನಾನು ತುರ್ಕೊಳ್ಳಿ ಅಂತ ಹೇಳಿದೆ. ಇಲ್ಲಿ ಎಣ್ಣೆನ ಕಾಯಕ್ಕೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಹಂಚಿಗೂ ಕೂಡ ಸ್ವಲ್ಪ ಎಣ್ಣೆ ಹಾಕಬೇಕು. ಆಮೇಲೆ ಇಲ್ಲಿ ಮೇಲೆ ಕೂಡ ಸ್ವಲ್ಪ ಎಣ್ಣೆ ಹಾಕಬೇಕು. ಕೊಬ್ಬರಿ ಎಣ್ಣೆ ಗಟ್ಟಿಯಾಗಿದೆ, ಸ್ವಲ್ಪ ಹೊರಗಡೆ ಇಟ್ಟರೆ ಬಿಸಿಗೆ ಇದಾಗುತ್ತೆ. ಎಣ್ಣೆ ಹಚ್ಬಿಟ್ಟು ಎರಡು ಕಡೆ ಚೆನ್ನಾಗಿ ಬೇಯಿಸಬೇಕು. Taalipattu ಬೇಯೋದು ತುಂಬ ನಿಧಾನ, ಅದು ಚಪಾತಿ ಥರ ಬೇಗ ಬೇಯೋದಿಲ್ಲ. ಹಾಗಾಗಿ ಮೀಡಿಯಮ್ ಊರಿನಲ್ಲಿ, ಮೀಡಿಯಮ್ ಊರಿಗಿಂತ ಸ್ವಲ್ಪ ಜಾಸ್ತಿ ಇಟ್ಕೊಂಡು ಎರಡೂ ಕಡೆ ಚೆನ್ನಾಗಿ ಬೇಯಿಸಬೇಕು. ನೀವು ಅನ್ಕೋಬೋದು ಹಿಟ್ಟಾಕಿ ಉಜ್ಜಿರ್ತೀವಿ, ಹಿಟ್ಟಿಟ್ಟಾಗಲ್ವಾ, ಹಸ್ಕ ಪಿಸ್ಕಾಗಲ್ಲ ಅಂತೇಳಿ. ಆ ಥರ ಏನೂ ಆಗಲ್ಲ. ಅಕ್ಕಿ ಹಿಟ್ಟೇನು ಜಾಸ್ತಿ ಹಿಡಿಯೋದಿಲ್ಲ ಉಜ್ಜೋದಕ್ಕೆ, ಸ್ವಲ್ಪ ಹಾಕೊಂಡ್ರೆ ಸಾಕು, ಚೆನ್ನಾಗಿ ತಿರುಗುತ್ತೆ. ಎರಡು ಕಡೆ ನಿಧಾನವಾಗಿ ಚೆನ್ನಾಗಿ ಬೇಯಿಸಿ. ನಾನು ಹೇಳಿದೆ ಅಲ್ವ, ಚಪಾತಿ ಥರ ಬೇಗ ಬೇಯಲ್ಲ ಇದು, ಕಲರ್ ಕೂಡ ಚೇಂಜ್ ಆಗೋದಿಲ್ಲ ಅಷ್ಟು ಬೇಗ. ಹಾಗಾಗಿ ಎರಡೂ ಕಡೆ ಸಿಮ್ಗಿನ ಸ್ವಲ್ಪ ಜಾಸ್ತಿ ಉರಿ ಇಟ್ಬಿಟ್ಟು ಚೆನ್ನಾಗಿ ಬೇಯಿಸಿ. ಚೆನ್ನಾಗಿ ಬೇಯಿಸೋದ್ರಿಂದ ಚೆನ್ನಾಗಿರುತ್ತೆ. ನೋಡಿ, ಎರಡು ಕಡೆ ಬೇಯಿಸ್ಕೊತಾ ಇದ್ದೀನಿ, ಚೆನ್ನಾಗಿ ಬರುತ್ತೆ, ಕಿತ್ತೋಗೋದಿಲ್ಲ, ಏನೂ ಇಲ್ಲ, ಚೆನ್ನಾಗಿರುತ್ತೆ. ಯಾವುದೇ ಚಟ್ನಿ ಜೊತೆ ಅಥವಾ ಪಲ್ಯದ ಜೊತೆ, ಸಾಮಾನ್ಯ ಚಟ್ನಿ ಜೊತೆನೇ ತಿಂತಾರೆ. ಪಲ್ಯಗಳಕ್ಕೂ ಕೂಡ ಕೆಲವರು ಇಷ್ಟಪಟ್ಟು ತಿನ್ನೋರು ತಿಂತಾರೆ. ನನಗೆ ಪಲ್ಯ ಜೊತೆಯೂ ಕೂಡ ತುಂಬ ಇಷ್ಟ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡಾದಮೇಲೆ ನೀವೊಂದು ಇದಕ್ಕೆ ಹಾಕ್ಕೊಳ್ಳಿ. ಈಗ ತೋರಿಸ್ತಾ ಇದ್ದೀನಿ ಇದು ಎಣ್ಣೆ ಹಚ್ಬಿಟ್ಟು ಹೆಂಗೆ ತಟ್ಟೋದು ಅಂತೇಳಿ. ಈ ಥರ ನಿಮಗೆ ಒಂದು ಬಟರ್ ಪೇಪರ್ ಅಂತ ಬರುತ್ತೆ. ಈ ಪೇಪರನ್ನು ತೊಗೊಂಡ್ಬಿಟ್ಟು ಸ್ವಲ್ಪ ಕೆಳಗಡೆ ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡಿಕೊಂಡು ನೀಟಾಗಿ ಈ ಥರ ತಟ್ಕೊಂಡು ಬನ್ನಿ. ನೀಟಾಗಿ ಈ ಥರ ತಟ್ಟಿ, ಇಲ್ಲಾಂದರೆ ನಿಮ್ಮ ಮನೇಲಿ ಎಣ್ಣೆ ಕವರ್ಗಳು ಕೂಡ ಇರ್ತಾವಲ್ವ, ಎಣ್ಣೆ ಕವರು ಅದನ್ನು ಕೂಡ ಬಳಸ್ಕೋಬೋದು. ಇದು ಆನ್ಲೈನಲ್ಲೂ ಕೂಡ ಸಿಗುತ್ತೆ, ಆಫ್ಲೈನಲ್ಲೂ ಕೂಡ ಸಿಗುತ್ತೆ ಬಟರ್ ಪೇಪರ್ ಅಂತ ಹೇಳ್ಬಿಟ್ಟು, ಅಥವಾ ಪಾರ್ಚ್ಮೆಂಟ್ ಪೇಪರ್ ಅಥವಾ ಪಾರ್ಚ್ಮೆಂಟ್ ಪೇಪರ್ ಅಂತ ಅದನ್ನು ಎರಡು ಥರ ಕರೀತಾರೆ. ನೀವು ಆನ್ಲೈನಲ್ಲಿ ಸರ್ಚ್ ಮಾಡಿ ಕೂಡ ತರಿಸ್ಕೋಬೋದು. ಹೋಳಿಗೆ ಮಾಡಲಿಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಕೇಕೆಲ್ಲ ಮಾಡ್ತಾಯಿದ್ದೀರಾ ಅಂತಂದರೆ ಅದಕ್ಕೂ ಕೂಡ ಇದು ಬೇಕಾಗುತ್ತೆ. ನಿಮ್ಗೆ ಬೇಕಿದ್ರೆ ತರಿಸ್ಕೊಳ್ಳಿಲ್ಲ ಅಂತಂದರೆ ಎಣ್ಣೆ ಕವರ್ಗಳು ಅಥವಾ ದಪ್ಪ ಕವರ್ಗಳು ಯಾವಾದರೂ ಇರ್ತಾವಲ್ವ, ಅವನ್ನು ಕೂಡ ಬಳಸಿ ತಟ್ಬೋದು. ಇದು ಪ್ಲಾಸ್ಟಿಕ್ ಅಲ್ಲ, ಹಾಗಾಗಿ ಬಿಸಿ ಹಂಚಿನ ಮೇಲೆ ಹಾಕಿದರೂ ಕೂಡ ಏನೂ ತೊಂದರೆ ಇಲ್ಲ. ನೋಡಿ, ಈ ಥರ ತಟ್ಟಿರೋದನ್ನು ಎಣ್ಣೆ ಹಾಕಿ ತಟ್ಟಿರೋದು ಇದು. ಇದನ್ನ ಏನು ಮಾಡಬೇಕಪ್ಪ ಅಂದರೆ ಸೇಮ್ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಎರಡು ಕಡೆ ಅದನ್ನು ಹೆಂಗೆ ಬೇಯಿಸಿದ್ವು ಇದನ್ನು ಕೂಡ ಅದೇ ಥರ ಎರಡು ಕಡೆ ನೀಟಾಗಿ ಬೇಯಿಸಬೇಕು. ನಿಮ್ಗೇನಾದರೂ ಒಂದು ಪಕ್ಷ ಕೈ ಅತ್ತಿತ್ತಾಗ್ಬಿಟ್ಟು ತುಂಬ ತೆಳ್ಳಗಾಯಿತು ಅಂತಂದರೆ, ಬರ್ತಾ ಇಲ್ಲ ಅಂದರೆ ಏನು ಬೇಜಾರು ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಬರುತ್ತೆ. ಒಂದು ಪಕ್ಷ ಅದೇ ಹೊಸ್ದಾಗಿ ಕಲಿಬೇಕಾದ್ರೆ ಏನಾಗುತ್ತಪ್ಪ ಅಂದರೆ ಏನಾದರೂ ಸ್ವಲ್ಪ ಆ ಕಡೆ ಈ ಕಡೆ ಆಗೋಂಥ ಚಾನ್ಸಸ್ ಇರೋದ್ರಿಂದ ಒಂದು ಪಕ್ಷ ಏನಾದರೂ ನಿಮಗೆ ಸರಿಯಾಗಿ ಬರ್ತಾ ಇಲ್ಲ ಅಂತಂದರೆ ಒಂದು 2 ಟೇಬಲ್ ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಹಾಕೊಂಡ್ಬಿಟ್ಟು ಮತ್ತೆ ನಾದ್ಕೊಂಡು ನೀವು ತಟ್ಟಲಿಕ್ಕೆ ಇದು ಮಾಡ್ಕೊಳ್ಳಿ, ಖಂಡಿತ ಬರುತ್ತೆ. ಒಂದು ಪಕ್ಷ ಬಂದಿಲ್ಲ ಅಂತ ಅಂದರೆ, ಯಾಕಂದರೆ ಅಷ್ಟು ಕಷ್ಟಪಟ್ಟು ಮಾಡಿರ್ತೀರ, ಲಾಸ್ಟಿಗೆ ಫೇಲ್ ಆಯಿತು ಅಂತಂದರೆ ಯಾರಿಗಾದರೂ ಹೊಟ್ಟೆ ಉರಿಯುತ್ತೆ, ಬೇಜಾರಾಗುತ್ತೆ. ಅಡುಗೆ ಮೇಲೇ ಜಿಗುಪ್ಸೆ ಬಂದ್ಬಿಡ್ತು, ಯಪ್ಪ ಈ ಜೀವನದಾಗ ಅಡುಗೆ ಮಾಡೋಕ್ಕೆ ಬಾಡಬಾರ್ದು ಅನ್ನೋ ಬಂದ್ಬಿಡ್ತು. ಹಾಗಾಗಿ ಕೆಟ್ಟೋದ್ರೂ ಕೂಡ ಅದನ್ನು ರಿಪೇರಿ ಮಾಡೋದನ್ನು ನಾವು ಕಲಿಬೇಕು, ಅದೇ ನಿಜವಾದ ಒಂದು ಇದು ಅಂತ ಹೇಳ್ಬೋದು. ಏನಂದರೆ ಅಡುಗೆ ಹೆಚ್ಚು ಕಡಿಮೆ ಆಗ್ತಿರುತ್ತೆ, ಹೆಚ್ಚು ಕಡಿಮೆ ಆದರೂ ಕೂಡ ಅದಕ್ಕೆ ಅದನ್ನು ರಿಪೇರಿ ಮಾಡೋದು ಕಲ್ತ್ವಿ ಅಂತಂದರೆ ಅಡುಗೆ ಮಾಡೋದು ಯಾವತ್ತೂ ಕೂಡ ಬೇಜಾರು ಅನಿಸಲ್ಲ ಅಲ್ವಾ? ಯಾಕಂದರೆ ಒಂದೇ ಥರ ಇರಲ್ವಲ್ಲ ಎಲ್ಲ ದಿನಗಳು ಕೂಡ.
ಹೆಚ್ಚು ಕಡಿಮೆ ಆಗುತ್ತೆ, ನಮಗೂ ಬೇಜಾರಾಗಿರುತ್ತೆ ಅಡುಗೆ ಮಾಡಿ ಮಾಡಿ ಮಾಡಿ. ಅಂಥ ಟೈಮಲ್ಲಿ ಏನಾದರೂ ಹೊಸ್ದಾಗಿ ಅಡುಗೆ ಕಲಿಯೋರ್ಗೆ ಆ ಥರ ಮಿಸ್ ಆಯಿತು ಅಂತಂದರೆ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಮತ್ತೆ ಕೂಡ ನೀವು ನಾದ್ಕೊಂಡು ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ ಅಲ್ವಾ. ನಿಮಗೆ ಎಣ್ಣೆ ಹಾಕಿ ತಟ್ಟೋದು ಬೇಕಿದ್ದರೆ ಅದನ್ನು ಮಾಡ್ಕೊಳ್ಳಿ, ಇಲ್ಲ ಈ ಥರ ಬೇಕಂದರೆ ಈ ಥರ ಮಾಡ್ಕೊಳ್ಳಿ. ನಿಮಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿತ್ತು ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ಥರ ಅಡುಗೆಗಳನ್ನು ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ, ನೀವು ಕಲೀರಿ. ಕಲ್ತ್ಬಿಟ್ಟು ನಿಮ್ಮವ್ರಿಗೂ ಕೂಡ ಊಟ ಬಡಿಸಿ ಹೇಗಿತ್ತು ಕೇಳಿ. ಅಡುಗೆ ಕಲಿಯೋದು ಈಗಿನ ಕಾಲಕ್ಕೆ ತುಂಬ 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 ಅನಿವಾರ್ಯ. ಯಾರು ಬೇಕಾದರೂ ಅಡುಗೆ ಕಲಿಬಹುದು. ಕಲ್ತ್ಬಿಟ್ಟು ನೀವು ಅದನ್ನು ಖುಷಿ ಪಡಬೇಕು. ಯಾಕಂದರೆ ನೀವು ಏನೇ ಕಲಿತರೂ ಕೂಡ ಅದು ಕೂಡ ಖುಷಿನೇ ಬೇರೆ, ಗೊತ್ತಾಯ್ತಾ? ನಮಗೆ ನಾವು ಯಾರಿಗೋ ಮಾಡಾಕ್ತೀವಿ ಅಥವಾ ಮಾಡಾಕಬೇಕು ಅಂತ ಕಲಿತೀವಿ ಅಂತಲ್ಲ, ಒಂದಿನ ನಮಗೆ ಉಪಯೋಗಕ್ಕೆ ಬಂದೇ ಬರುತ್ತೆ ಅಲ್ವಾ? ಸರಿ, ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಶುಭವಾಗಲಿ.